ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೆ, ಅಕ್ಕಂದಿರೆ. ಇವತ್ತು 21 February 2026ರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಓಂ ಶಾಂತಿ. ಇಂದಿನ ಜ್ಞಾನ ಮುರಳಿಯ ಸಾರ ಹೀಗಿದೆ. ಮಧುರ ಮಕ್ಕಳೇ, ನೀವು ತಂದೆಯ ಬಳಿ ತಮ್ಮ ಮಲಗಿರುವ ಅದೃಷ್ಟವನ್ನು ಜಾಗೃತ ಮಾಡಿಕೊಳ್ಳಲು ಬಂದಿದ್ದೀರಿ. ಅದೃಷ್ಟ ಬೆಳಗುವುದು ಎಂದರೆ ವಿಶ್ವದ ಮಾಲೀಕರಾಗುವುದು.
ಆ ಮಲಗಿರುವ ಅದೃಷ್ಟವನ್ನು ಜಾಗೃತ ಮಾಡಿಕೊಳ್ಳುವುದು.
ಹೌದು.
ಅಂದ್ರೆ ಇದು ಮೇಲ್ನೋಟಕ್ಕೆ ನಮ್ಮ ನಿಜವಾದ ದೈವಿ ಸ್ವರೂಪವನ್ನು ಮರಳಿ ಪಡೆಯುವುದು ಅಂತ ಅನ್ಸುತ್ತೆ. ಆದರೆ ಕಲಿಯುಗದಲ್ಲಿ ನಮ್ಮ ಅದೃಷ್ಟ ಸಂಪೂರ್ಣವಾಗಿ ಮಲಗಿದೆ ಅಂತ ತನ್ನೆ ಯಾಕೆ ಹೇಳ್ತಿದ್ದಾರೆ?
ಬಹಳ ಸುಂದರವಾದ ಪ್ರಶ್ನೆ ಇದು. ನೋಡಿ, ಕಲಿಯುಗದಲ್ಲಿ ಮನುಷ್ಯರು ಭೌತಿಕವಾಗಿ ಎಷ್ಟೇ ಸಂಪಾದನೆ ಮಾಡಿರ್ಬೋದು ಅಥವಾ ಆಧುನಿಕ ತಂತ್ರಜ್ಞಾನವನ್ನು ಎಷ್ಟೇ ಬೆಳೆಸಿರ್ಬೋದು, ಆದರೆ ಆತ್ಮದ ಮೂಲ ಗುಣಗಳಾದ ಶಾಂತಿ, ಪವಿತ್ರತೆ ಮತ್ತು ಆನಂದ ಇವು ಸಂಪೂರ್ಣವಾಗಿ ಮರೆಯಾಗಿವೆ.
ಖಂಡಿತ.
ಅದೇ ಮಲಗಿರುವ ಅದೃಷ್ಟ. ಜಗತ್ತಿನ ಎಷ್ಟೋ ಕಡೆ ಶಾಂತಿಗಾಗಿ ಹುಡುಕಾಟ ನಡೀತಿದೆ, ಆದ್ರೆ ಅದ್ ಸಿಗ್ತಿಲ್ಲ ಅಲ್ವಾ?
ಹೌದು, ನಿಜ.
ಪರಮಾತ್ಮನ ಜ್ಞಾನದಿಂದ ಆ ನೈಜ ಗುಣಗಳು ಮತ್ತೆ ಜಾಗೃತವಾಗುತ್ತವೆ. ಆಗ ನಾವು ನಮ್ಮನ್ನು ಯಥಾರ್ಥವಾಗಿ ಅರಿಯುತ್ತೇವೆ. ಇದೇ ವಿಷಯವನ್ನು ಇಂದಿನ ಪ್ರಶ್ನೋತ್ತರದಲ್ಲಿ ತಂದೆ ಬಹಳ ಸುಂದರವಾಗಿ ತಿಳಿಸಿದ್ದಾರೆ.
ಆ ಪ್ರಶ್ನೆ ಏನು ಅಂತ ನೋಡೋಣವಾ?
ಖಂಡಿತ. ಪ್ರಶ್ನೆ ಹೀಗಿದೆ: ಯಾವ ಔಷಧಿಯು ನೀವು ಮಕ್ಕಳನ್ನು ತಂದೆಯ ಸಮಾನ ಬುದ್ಧಿವಂತರನ್ನಾಗಿ ಮಾಡಿಬಿಡ್ತದೆ? ಉತ್ತರ: ಈ ವಿದ್ಯೆಯು ನೀವು ಮಕ್ಕಳಿಗೆ ಬುದ್ಧಿಯ ಔಷಧಿಯಾಗಿದೆ. ಯಾರು ನಿತ್ಯವೂ ವಿದ್ಯೆಯನ್ನು ಓದುವರೋ, ಅರ್ಥಾತ್ ಈ ಔಷಧಿಯನ್ನು ತೆಗೆದುಕೊಳ್ಳುವರೋ, ಅವರ ಬುದ್ಧಿಯು ಪಾರಸವಾಡಿಬಿಡುತ್ತದೆ. ಪಾರಸನಾಥ ತಂದೆಯು ಯಾರು ಬುದ್ಧಿವಂತರಿಗೂ ಬುದ್ಧಿವಂತನಾಗಿದ್ದಾರೆ. ಅವರು ನಿಮ್ಮನ್ನು ತನ್ನ ಸಮಾನ ಪಾರಸ ಬುದ್ಧಿಯವರನ್ನಾಗಿ ಮಾಡುತ್ತಾರೆ.
ಆಹಾ, ಈ ವಿದ್ಯೆ ಅನ್ನೋ ಔಷಧಿಯ ಬಗ್ಗೆ ನಾವು ಸ್ವಲ್ಪ ಆಳವಾಗಿ ಮಂಥನ ಮಾಡಬೇಕಾಗಿದೆ.
ಖಂಡಿತ ಮಾಡೋಣ.
ನಮ್ಮ ಬುದ್ಧಿ ಕಲಿಯುಗದ ಪ್ರಭಾವದಿಂದಾಗಿ ಸಂಪೂರ್ಣವಾಗಿ ಕಲ್ಲಿನಂತಾಗಿದೆ ಅಂತ ನಾವು ಕೇಳಿದ್ದೇವೆ.
ಹೌದು.
ಈ ಕಲ್ಲು ಬುದ್ಧಿಗೂ ಮತ್ತು ತಂದೆ ಹೇಳ್ತಿರುವ ಪಾರಸ ಬುದ್ಧಿಗೂ ಇರುವ ವ್ಯತ್ಯಾಸವನ್ನು ಇಂದಿನ ಪ್ರಾಯೋಗಿಕ ಜೀವನಕ್ಕೆ ಹೇಗೆ ಅನ್ವಯಿಸಬಹುದು?
ಗಮನಿಸಿದ್ರೆ ಪ್ರತಿದಿನ ಎಷ್ಟೊಂದು ನಕಾರಾತ್ಮಕ ಅಥವಾ ವಿಷಕಾರಿ ಮಾಹಿತಿಯನ್ನು ನಾವು ಗ್ರಹಿಸ್ತೇವೆ ಅಲ್ವಾ?
ಅಬ್ಬಾ, ಬಹಳಷ್ಟು.
ಅದು ನಮ್ಮ ಮನಸ್ಸನ್ನು ಕಠಿಣ ಮಾಡುತ್ತೆ, ಅಂದ್ರೆ ಕಲ್ಲು ಬುದ್ಧಿಯನ್ನಾಗಿ ಮಾಡುತ್ತೆ. ಕಲ್ಲು ಬುದ್ಧಿ ಅಂದ್ರೆ ಸತ್ಯ ಮತ್ತು ಅಸತ್ಯದ, ಸರಿ ಮತ್ತು ತಪ್ಪಿನ ನಡುವಿನ ವ್ಯತ್ಯಾಸ ತಿಳಿಯದಂಥ ಒಂದು ಮಂದಸ್ಥಿತಿ.
ಕರೆಕ್ಟ್.
ಆದ್ರೆ ಪಾರಸ ಕಲ್ಲಿನ ಸ್ಪರ್ಶದಿಂದ ಕಬ್ಬಿಣ ಕೂಡ ಚಿನ್ನವಾಗುತ್ತೆ ಅನ್ನೋ ಮಾತಿದೆ ಅಲ್ವಾ?
ಹೌದು, ಪಾರಸಮಣಿ ಅಂತ ಹೇಳ್ತಾರೆ.
ಅದೇ ರೀತಿ ಪಾರಸನಾಥನಾದ ಭಗವಂತನ ಈ ಆಧ್ಯಾತ್ಮಿಕ ಜ್ಞಾನವು ಒಂದು ಔಷಧಿಯಂತೆ, ಅಥವಾ ಇಂದಿನ ಭಾಷೆಯಲ್ಲಿ ಹೇಳಬೇಕೆಂದ್ರೆ ಒಂದು ಡಿಟಾಕ್ಸ್.
ಡಿಟಾಕ್ಸ್.
ಹೌದು, ಡಿಟಾಕ್ಸ್ನಂತೆ ಕೆಲಸ ಮಾಡತ್ತೆ. ಇದು ನಮ್ಮ ವಿಕಾರಿ ಬುದ್ಧಿಯನ್ನು ಚಿನ್ನದಂತಹ ದೈವಿ ಬುದ್ಧಿಯಾಗಿ ಪರಿವರ್ತಿಸುತ್ತೆ.
ಆದರೆ ಇದೇನು ಒಮ್ಮೆಲೆ ಆಗುವ ಮ್ಯಾಜಿಕ್ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ಪ್ರತಿದಿನ ಈ ಜ್ಞಾನದ ಔಷಧಿಯನ್ನು ಸೇವಿಸಿದಾಗ ಮಾತ್ರ ಈ ಪರಿವರ್ತನೆ ಸಾಧ್ಯ.
ಬಹಳ ಅದ್ಭುತವಾದ ಮಂಥನ. ಈ ಜ್ಞಾನದ ಆಧಾರದ ಮೇಲೆ ಇಂದಿನ ಮುರಳಿಯ ಮೊದಲ ಭಾಗವನ್ನು ನಾವು ವಿಶ್ಲೇಷಣೆ ಮಾಡೋಣ.
ಸರಿ.
ಪತಿತ ಪ್ರಪಂಚದಿಂದ ಪಾವನ ಪ್ರಪಂಚದ ಕಡೆಗಿನ ಪಯಣದ ಬಗ್ಗೆ ತಂದೆ ಗೀತೆಯ ನೈಜ ಅರ್ಥವನ್ನು ವಿವರಿಸಿದ್ದಾರೆ. ನಾವು ಆಗಾಗ ಸತ್ಯಯುಗದ ಬಗ್ಗೆ ಮಾತಾಡುವಾಗ 16 ಕಲಾಸಂಪೂರ್ಣ ಅನ್ನೋ ಪದವನ್ನು ಕೇಳ್ತೀವಿ.
ಹೌದು, ಕೇಳ್ತೀವಿ.
ಇಂದಿನ ಭಾಷೆಯಲ್ಲಿ ಸತ್ಯುಗದ ಈ ಪಾವನ ಗೃಹಸ್ಥಾಶ್ರಮ ಮತ್ತು ಇಂದಿನ ಪ್ರಪಂಚದ ನಡುವಿನ ವ್ಯತ್ಯಾಸವನ್ನು ಹೇಗೆ ವಿವರಿಸಬಹುದು?
16 ಕಲಾ ಸಂಪೂರ್ಣ ಎಂದರೆ ಆಧ್ಯಾತ್ಮಿಕ ಮತ್ತು ಭಾವನಾತ್ಮಕ ಬುದ್ಧಿಮತ್ತೆಯ, ಅಂದರೆ ಇಮೋಷನಲ್ ಅಂಡ್ ಸ್ಪಿರಿಚುವಲ್ ಇಂಟೆಲಿಜೆನ್ಸ್ನ ಅತ್ಯುನ್ನತ ಸ್ಥಿತಿ. ಅಲ್ಲಿ ಯಾವುದೇ ಆಂತರಿಕ ಸಂಘರ್ಷಗಳು ಇರೋದಿಲ್ಲ. ಮನಸ್ಸು ಮತ್ತು ಬುದ್ಧಿಯ ನಡುವೆ ಸಂಪೂರ್ಣ ಸಾಮರಸ್ಯ ಇರುತ್ತೆ. ಸತ್ಯಯುಗದ ದೇವತೆಗಳ ಜೀವನ ಸಂಪೂರ್ಣ ಪವಿತ್ರವಾಗಿತ್ತು.
ಆದ್ರೆ ಇಂದಿನ ಕಲಿಯುಗದ ಗೃಹಸ್ಥ ಧರ್ಮ
ಸಂಪೂರ್ಣ ಅಪವಿತ್ರವಾಗಿದೆ, ಪತಿತವಾಗಿದೆ. ಇಂದಿನ ಪ್ರಪಂಚವನ್ನು ತಂದೆ ಮುಳ್ಳುಗಳ ಅರಣ್ಯ ಅಂತ ಕರೆತಿದ್ದಾರೆ.
ಮುಳ್ಳುಗಳ ಅರಣ್ಯ.
ಹೌದು, ಏಕೆಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಈ ಪಂಚವಿಕಾರಗಳು ಪ್ರತಿಯೊಬ್ಬರ ಬುದ್ಧಿಯನ್ನು ಎಷ್ಟೊಂದು ಕೆಡಿಸಿವೆ ಎಂದರೆ ಮನುಷ್ಯರು ಒಬ್ರಿಗೊಬ್ರು ಮುಳ್ಳಿನಂತೆ ಚುಚ್ಚುತ್ತಾ ದುಃಖವನ್ನು ಮಾತ್ರ ಕೊಡ್ತಿದ್ದಾರೆ.
ಮುಳ್ಳುಗಳ ಅರಣ್ಯ ಅನ್ನೋದು ಬಹಳ ಸೂಕ್ತವಾದ ಹೋಲಿಕೆ.
ಖಂಡಿತ.
ಇಂದಿನ ದಿನಗಳಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಒತ್ತಡ ಮತ್ತು ಸಂಘರ್ಷದ ಮುಳ್ಳುಗಳು ಚುಚ್ಚುತ್ತಲೇ ಇರ್ತವೆ.
ಹೌದು.
ಆದರೆ ತಂದೆ ಇಂದಿನ ಪ್ರಪಂಚವನ್ನು ಅನಾಥರ ಪ್ರಪಂಚ ಅಂತಾನೂ ಕರೆದಿದ್ದಾರೆ. ಪ್ರಪಂಚದಲ್ಲಿ ಎಷ್ಟೋ ನಾಯಕರು, ಗುರುಗಳು, ಮಾರ್ಗದರ್ಶಕರು ಇದ್ದಾರೆ. ಆದರೂ ಭಗವಂತ ಇದನ್ನು ಅನಾಥ ಪ್ರಪಂಚ ಅನ್ನೋಕೆ ಕಾರಣ ಏನು?
ನೋಡಿ, ಭೌತಿಕವಾಗಿ ಎಷ್ಟೇ ನಾಯಕರಿದ್ರೂ ಆತ್ಮದ ನಿಜವಾದ ತಂದೆ ಅಂದ್ರೆ ಪರಮಾತ್ಮನನ್ನು ಯಾರೂ ಯಥಾರ್ಥವಾಗಿ ಅರಿತಿಲ್ಲ.
ಓಹೋ.
ತಂದೆಯ ಪರಿಚಯವಿಲ್ಲದ ಕಾರಣ ಇಡೀ ಮಾನವ ಕುಲ ಅನಾಥವಾಗಿದೆ. ತಂದೆಯಿಲ್ಲದ ಮಕ್ಕಳು ಹೇಗೆ ಆಸ್ತಿಗಾಗಿ ಪರಸ್ಪರ ಜಗಳ ಆಡ್ತಾರೋ,
ಹಾಗೆ ಇಂದು ಮನುಷ್ಯರು
ಹೌದು, ಅಧಿಕಾರ, ಜಾಗ, ಧರ್ಮದ ಹೆಸರಿನಲ್ಲಿ ಪರಸ್ಪರ ಕಚ್ಚಾಡ್ತಿದ್ದಾರೆ. ಇದನ್ನೇ ತಮೋಪ್ರಧಾನವಾದ ರೌರವ ನರಕ ಅಂತ ಕರೆಯಲಾಗುತ್ತೆ.
ರೌರವ ನರಕ ಅಂದ್ರೆ?
ಅತ್ಯಂತ ಕಡುಕಷ್ಟದ ದುಃಖಮಯವಾದ ಸ್ಥಿತಿ. ಆದ್ರೆ ಪರಮಾತ್ಮನು ಸ್ಥಾಪನೆ ಮಾಡುವ ರಾಮರಾಜ್ಯದಲ್ಲಿ ಅಧರ್ಮದ ಅಥವಾ ಜಗಳದ ಮಾತೇ ಇರೋದಿಲ್ಲ.
ಖಂಡಿತ.
ಅಲ್ಲಿ ಹಸು ಮತ್ತು ಹುಲಿ ಒಂದೇ ಘಾಟನಲ್ಲಿ ನೀರು ಕುಡಿಯುತ್ತವೆ ಅನ್ನೋ ಗಾಯನ ಇದೆ ಅಲ್ವಾ?
ಹೌದು, ಬಹಳ ಪ್ರಸಿದ್ಧವಾದ ಮಾತು.
ಇದರರ್ಥ ಪ್ರಾಣಿಗಳಲ್ಲೂ ಸಹ ವೈರತ್ವ ಇರೋದಿಲ್ಲ. ಸಂಪೂರ್ಣ ಶಾಂತಿ ಮತ್ತು ಪ್ರೀತಿಯ ವಾತಾವರಣ ಇರುತ್ತೆ.
ಈ ಅನಾಥ ಸ್ಥಿತಿಯಿಂದ ಪಾರಾಗಲು ಭಗವಂತ ನೀಡುವ ಜ್ಞಾನಾಮೃತದ ಬಗ್ಗೆ ಇಂದಿನ ಮುರುಳಿಯಲ್ಲಿ ಉಲ್ಲೇಖಿಸಲಾಗಿದೆ.
ಭಕ್ತಿ ಮಾರ್ಗದಲ್ಲಿ ಗಂಗಾಜಲವೇ ಅಮೃತ ಅನ್ನೋ ನಂಬಿಕೆ ಇದೆ.
ಹೌದು, ಬಹಳ ನಂಬ್ತಾರೆ.
ಜನರು ಭಕ್ತಿಯಿಂದ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡ್ತಾರೆ. ಸಾಯುವಾಗ್ಲೂ ಬಾಯಿಗೆ ಗಂಗಾಜಲ ಬಿಡ್ತಾರೆ. ಆದರೆ ವಾಸ್ತವವಾಗಿ ಗಂಗಾಜಲಕ್ಕೂ ಮತ್ತು ತಂದೆ ನೀಡುವ ಜ್ಞಾನಾಮೃತಕ್ಕೂ ಇರುವ ಆ ಮೂಲಭೂತ ವ್ಯತ್ಯಾಸವೇನು?
ಬಹಳ ಸ್ಪಷ್ಟವಾದ ವ್ಯತ್ಯಾಸ ಇದೆ. ಭೌತಿಕ ನೀರು ಕೇವಲ ನಮ್ಮ ಸ್ಥೂಲ ದೇಹವನ್ನು ಸ್ವಚ್ಛಗೊಳಿಸಬಹುದು. ಆದರೆ ಆತ್ಮವು ಮಾಡಿರುವ ಜನ್ಮಜನ್ಮಾಂತರದ ಪಾಪಕರ್ಮಗಳನ್ನು ತೊಳೆಯಲು ಅಥವಾ ಆತ್ಮವನ್ನು ಪಾವನ ಮಾಡಲು ಭೌತಿಕ ನೀರಿನಿಂದ ಅಸಾಧ್ಯ.
ಖಂಡಿತ.
ಭಗವಂತ ಅಂದರೆ ಸತ್ಯಸತ್ಯವಾದ ಸದ್ಗುರು ಕೇವಲ ಒಬ್ಬರೇ ಆಗಿದ್ದಾರೆ. ಅವರು ನೀಡುವ ಜ್ಞಾನವೇ ನಿಜವಾದ ಅಮೃತ.
ಆ ಜ್ಞಾನಾಮೃತ.
ಹೌದು, ಈ ಜ್ಞಾನಾಮೃತವನ್ನು ಕುಡಿದಾಗ ಮಾತ್ರ ಆತ್ಮವು ತನ್ನ ನೈಜ ಪವಿತ್ರ ಸ್ಥಿತಿಗೆ ಮರಳಲು ಸಾಧ್ಯ. ಇದುವೇ ನಿಜವಾದ ತೀರ್ಥಯಾತ್ರೆ.
ಇದೇ ಜ್ಞಾನದ ಆಧಾರದಿಂದ ಸಾವಿನ ಭಯವನ್ನು ಗೆಲ್ಲಬಹುದು ಅಂತ ತಂದೆ ಹೇಳ್ತಾರೆ.
ಹೌದು.
ಪ್ರಪಂಚದಲ್ಲಿ ಜ್ಞಾನವಿಲ್ಲದ ಕಾರಣ ಮನುಷ್ಯರು ಸಾವಿಗೆ ವಿಪರೀತವಾಗಿ ಅಳ್ತಾರೆ. ಆದರೆ ನಾವೆಲ್ಲರೂ ಮಹಾಕಾಲನ ಮಕ್ಕಳು ಅಂತ ತಂದೆ ನೆನಪು ಮಾಡಿದ್ದಾರೆ. ಈ ಮಹಾಕಾಲನ ಪರಿಕಲ್ಪನೆ ಮತ್ತು ಆತ್ಮದ 84 ಜನ್ಮಗಳ ಚಕ್ರ ನಮಗೆ ಸಾವಿನ ಭಯವನ್ನು ಹೇಗೆ ದೂರ ಮಾಡುತ್ತೆ?
ನೋಡಿ, ನಾವು ನಮ್ಮನ್ನು ಕೇವಲ ಈ ದೇಹ ಅಂತ ಅನ್ಕೊಂಡಾಗ ದೇಹದ ನಾಶವೇ ನಮ್ಮ ನಾಶ ಅನ್ನೋ ಭ್ರಮೆ ಮೂಡುತ್ತೆ. ಆ ಭ್ರಮೆಯೇ ಸಾವಿನ ಭಯಕ್ಕೆ ಕಾರಣ.
ಹೌದು, ನಾನೇ ಸತ್ತೋಗ್ತೀನಿ ಅನ್ನೋ ಭಯ.
ನಿಖರವಾಗಿ. ಆದರೆ ತಂದೆಯು ಆತ್ಮದ ಅನಾದಿ ಅವಿನಾಶಿ ನಾಟಕದ ಸತ್ಯವನ್ನು ತಿಳಿಸಿದ್ದಾರೆ. ಆತ್ಮವು ಎಂದಿಗೂ ಸಾಯುವುದಿಲ್ಲ.
ಅಂದರೆ?
ಒಂದು ಬೃಹತ್ ನಾಟಕದಲ್ಲಿ ನಟನು ತನ್ನ ಒಂದು ದೃಶ್ಯ ಮುಗಿದಾಗ ಒಂದು ವಸ್ತ್ರವನ್ನು ಬಿಟ್ಟು ಮುಂದಿನ ದೃಶ್ಯಕ್ಕಾಗಿ ಇನ್ನೊಂದು ವಸ್ತ್ರವನ್ನು ಧರಿಸುವಂತೆ, ಆತ್ಮವು ಒಂದು ಶರೀರವನ್ನು ಬಿಟ್ಟು ತನ್ನ ಮುಂದಿನ ಪಾತ್ರಕ್ಕಾಗಿ ಇನ್ನೊಂದು ಶರೀರವನ್ನು ಪಡೆಯುತ್ತದೆ. ನಾವು ಕಾಲಕ್ಕೂ ಅತೀತನಾದ ಮಹಾಕಾಲನ ಮಕ್ಕಳು.
ಆಹಾ.
ಸತ್ಯಯುಗದಲ್ಲಿ ಅಕಾಲ ಮೃತ್ಯು ಅನ್ನೋದೇ ಇರೋದಿಲ್ಲ, ಅಲ್ಲಿ ಯಾರೂ ಅಳೋದಿಲ್ಲ.
ಅಂದರೆ ಈ ಜ್ಞಾನದಿಂದ ನಾವು ನಷ್ಟಮೋಹ ಸ್ಥಿತಿಯನ್ನು ತಲುಪಬಹುದು.
ಖಂಡಿತ.
ನಷ್ಟಮೋಹ ಎಂದರೆ ನಿಖರವಾಗಿ ಏನು? ಇಂದಿನ ನಮ್ಮ ದಿನನಿತ್ಯದ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳುವುದು ಹೇಗೆ?
ನಷ್ಟಮೋಹ ಎಂದರೆ ಸಂಸಾರದ ಜವಾಬ್ದಾರಿಗಳಿಂದ ಓಡಿಹೋಗುವುದಲ್ಲ ಅಥವಾ ಕಲ್ಲು ಹೃದಯದವರಾಗುವುದಲ್ಲ.
ಸರಿ.
ಬದಲಾಗಿ ಮೋಹಜೀತ್ ರಾಜನಂತೆ ಇರುವುದು. ಅಂದರೆ ಈ ಪ್ರಪಂಚದ ನಾಟಕದ ಪ್ರತಿಯೊಂದು ದೃಶ್ಯವನ್ನು ಸಾಕ್ಷಿಯಾಗಿ, ಅಂದ್ರೆ ಡಿಟ್ಯಾಚ್ಡ್ ಅಬ್ಸರ್ವರ್ ಆಗಿ ನೋಡುವುದು.
ಸಾಕ್ಷಿ ಸ್ಥಿತಿಯಲ್ಲಿ.
ಹೌದು. ಕುಟುಂಬದಲ್ಲಿ ಎಲ್ಲರ ಜೊತೆ ಪ್ರೀತಿಯಿಂದ ಇರಬೇಕು, ನಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕು, ಆದ್ರೆ ಅತಿಯಾದ ವ್ಯಾಮೋಹ ಇರಬಾರದು.
ಖಂಡಿತ.
ನಮ್ಮವರೇ ಆದ ಯಾರಾದರೂ ಶರೀರ ಬಿಟ್ಟಾಗ ಅವರ ಪಾತ್ರ ಇಲ್ಲಿಗೆ ಮುಗಿಯೈತು, ಮುಂದಿನ ಪಾತ್ರಕ್ಕಾಗಿ ಹೊಸ ಶರೀರ ಪಡೆದರು ಅನ್ನೋ ಆಳವಾದ ಅರಿವಿದ್ದರೆ ಯಾವ ಶೋಕವೂ ನಮ್ಮನ್ನು ಬಾಧಿಸುವುದಿಲ್ಲ.
ಇದನ್ನೇ ಮೋಹವನ್ನು ಗೆದ್ದ ಸ್ಥಿತಿಯಂತಾರೆ.
ಇಷ್ಟು ಚಿಕ್ಕ ಕಣ್ಣಿಗೆ ಕಾಣದ ಆತ್ಮದಲ್ಲಿ 84 ಜನ್ಮಗಳ ಅನಾದಿ ಅವಿನಾಶಿ ಪಾತ್ರ ರೆಕಾರ್ಡ್ ಆಗಿದೆ ಅನ್ನೋದು ಎಷ್ಟೊಂದು ವಿಸ್ಮಯಕಾರಿಯಾಗಿದೆ ಅಲ್ವಾ?
ಹೌದು, ಅದ್ಭುತವಾದ ರಹಸ್ಯ.
ಈ ಆಳವಾದ ಸತ್ಯವನ್ನು ಅರಿಯಲು ಭಗವಂತನ ನೈಜ ಪರಿಚಯ ಬಹಳ ಮುಖ್ಯ. ಈ ವಿಷಯದಲ್ಲಿ ಮುರಳಿ ನಮಗೆ ಯಾವ ಸ್ಪಷ್ಟತೆಯನ್ನು ನೀಡುತ್ತೆ?
ಇದು ಬಹಳ ಸೂಕ್ಷ್ಮವಾದ ಮತ್ತು ಪ್ರಮುಖವಾದ ವಿಷಯ. ನೋಡಿ, ಬ್ರಹ್ಮ, ವಿಷ್ಣು ಮತ್ತು ಶಂಕರ ಇವರು ದೇವತೆಗಳು.
ಸೂಕ್ಷ್ಮವತನಿಗಳು.
ಹೌದು, ಸೂಕ್ಷ್ಮವತನಿಗಳು. ಆದರೆ ಅವರಿಗೂ ರಚಯಿತನಾದ ನಿರಾಕಾರ ಶಿವನು ಪರಮಾತ್ಮನಾಗಿದ್ದಾನೆ. ಅದಕ್ಕಾಗಿಯೇ ಶಂಕರನಿಗೆ ಶಂಕರ ದೇವತಾಯ ನಮಃ ಅಂತಾರೆ, ಆದ್ರೆ ಶಿವನಿಗೆ ಶಿವ ಪರಮಾತ್ಮಾಯ ನಮಃ ಅಂತಾರೆ.
ಖಂಡಿತ, ಭೇದ ಸ್ಪಷ್ಟವಾಗಿದೆ.
ಶಿವನು ಜನನ ಮರಣರಹಿತನಾಗಿದ್ದಾನೆ. ಈ ಭೇದವನ್ನು ತಂದೆ ಸ್ವತಃ ಬಂದು ನಮ್ಗೆ ಸ್ಪಷ್ಟಪಡಿಸಿದ್ದಾರೆ. ಶಿವಾಚಾರ್ಯ ತಂದೆ ಅಂದ್ರೆ ಸ್ವಯಂ ಜ್ಞಾನಸಾಗರನಾದ ಪರಮಾತ್ಮನು ಕಲಿಯುಗದ ಅಂತ್ಯದಲ್ಲಿ ಬಂದು ನಮಗೆ ನೇರವಾಗಿ ಜ್ಞಾನವನ್ನು ನೀಡುತ್ತಿದ್ದಾರೆ. ಅವರು ನಮಗೆ ಸತ್ಯಯುಗದ ಸುಖದ ಆಸ್ತಿಯನ್ನು ನೀಡುತ್ತಿದ್ದಾರೆ. ನಿರಾಕಾರನಾದ ಶಿವನು ಪ್ರಜಾಪಿತ ಬ್ರಹ್ಮನ ಸಾಧಾರಣ ಶರೀರದಲ್ಲಿ ಪ್ರವೇಶ ಮಾಡಿ ಬ್ರಹ್ಮನ ಬಾಯಿಯ ಮೂಲಕ ನಮಗೆ ಜ್ಞಾನವನ್ನು ನೀಡುವ ರಹಸ್ಯ ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ. ಭಗವಂತ ಬ್ರಹ್ಮನ ಮೂಲಕ ನಮ್ಮನ್ನು ದತ್ತು ಪಡೆದುಕೊಂಡಿದ್ದಾರೆ.
ಈ ಅದ್ಭುತ ಜ್ಞಾನವನ್ನು ಪಡೆದು ನಾವು ರಾಜಋಷಿಗಳು ಆಗ್ತಿದ್ದೀವಿ ಅನ್ನೋದು ಅತ್ಯಂತ ಹೆಮ್ಮೆಯ ವಿಚಾರ.
ಖಂಡಿತ.
ಪ್ರಪಂಚದ ಹಠಯೋಗಿ ಸನ್ಯಾಸಿಗಳಿಗೂ ಮತ್ತು ಈ ರಾಜಋಷಿಗಳಿಗೂ ಇರುವ ವ್ಯತ್ಯಾಸವನ್ನ ಪುರುಷಾರ್ಥದ ದೃಷ್ಟಿಕೋನದಿಂದ ಹೇಗೆ ವಿಶ್ಲೇಷಿಸಬಹುದು?
ಪ್ರಪಂಚದಲ್ಲಿ ಹಠಯೋಗಿ ಸನ್ಯಾಸಿಗಳು ಮನೆ, ಮಠ, ಸಂಸಾರವನ್ನು ಬಿಟ್ಟು ಕಾಡಿಗೋಗ್ತಾರೆ. ಆದರೆ ನಾವು ಆ ರೀತಿ ಪಲಾಯನ ಮಾಡುವವರಲ್ಲ. ನಾವು ದೇಹಿ ಅಭಿಮಾನಿಗಳಾಗುವ ಪುರುಷಾರ್ಥ ಮಾಡ್ತಿದ್ದೀವಿ.
ದೇಹಿ ಅಭಿಮಾನಿ
ಅಂದ್ರೆ ನಾನು ಕೇವಲ ಈ ಭೌತಿಕ ದೇಹವಲ್ಲ, ನಾನೊಂದು ಚೈತನ್ಯ ಶಕ್ತಿಯಾದ ಆತ್ಮ ಅನ್ನೋ ಪ್ರಜ್ಞೆಯಲ್ಲಿರುವುದು. ನಾವು ಸಂಸಾರದಲ್ಲಿದ್ದುಕೊಂಡೇ ಕಮಲದ ಹೂವಿನಂತೆ ನಿರ್ಲೇಪರಾಗಿ ಈ ಪಂಚವಿಕಾರಗಳನ್ನು ಸಂಪೂರ್ಣವಾಗಿ ತ್ಯಜಿಸುವ ಪ್ರತಿಜ್ಞೆ ಮಾಡಿದ್ದೇವೆ.
ಕಮಲ ಪುಷ್ಪ ಸಮಾನ.
ಹೌದು, ಕಮಲವು ಕೆಸರಿನಲ್ಲೇ ಇದ್ರೂ ಕೆಸರು ಅದಕ್ಕೆ ಅಂಟಿಕೊಳ್ಳುವುದಿಲ್ಲ. ಹಾಗೆಯೇ ಈ ಪತಿತ ಪ್ರಪಂಚದಲ್ಲಿದ್ರೂ ನಮ್ಮ ಮನಸ್ಸನ್ನು ಸಂಪೂರ್ಣ ಪವಿತ್ರವಾಗಿಟ್ಕೊಂಡು ರಾಜಯೋಗದ ಮೂಲಕ ನಮ್ಮ ಇಂದ್ರಿಯಗಳ ಮೇಲೆ ವಿಜಯ ಸಾಧಿಸುವವರೇ ನಿಜವಾದ ರಾಜಋಷಿಗಳು.
ಇದೊಂದು ಅತ್ಯಂತ ಶ್ರೇಷ್ಠವಾದ ಸ್ಥಿತಿಯಾಗಿದೆ. ಈ ರಾಜಋಷಿಗಳಾಗುವ ಗುರಿಯನ್ನು ತಲುಪಲು ನಮ್ಮ ದಿನನಿತ್ಯದ ನಡವಳಿಕೆಯಲ್ಲಿ ನಾವು ಏನನ್ನು ಧಾರಣೆ ಮಾಡಿಕೊಳ್ಳಬೇಕು ಅನ್ನೋದನ್ನ ಇಂದಿನ ಧಾರಣೆಗಾಗಿ ಮುಖ್ಯ ಸಾರದಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಆ ನುಡಿಗಳು ಹೀಗಿವೆ. ಮೊದಲನೇ ಪಾಯಿಂಟ್, ತಂದೆಯಿಂದ ಸುಖದ ಆಸ್ತಿಯನ್ನು ತೆಗೆದುಕೊಂಡು ಸುಖದ ದೇವತೆಗಳಾಗಬೇಕಾಗಿದೆ, ಎಲ್ಲರಿಗೂ ಸುಖ ಕೊಡಬೇಕಾಗಿದೆ, ರಾಜಋಷಿಗಳಾಗಲು ಸರ್ವವಿಕಾರಗಳ ಸನ್ಯಾಸ ಮಾಡಬೇಕಾಗಿದೆ.
ಎರಡನೆಯ ಪಾಯಿಂಟ್, ವಿದ್ಯೆಯೇ ಸತ್ಯವಾದ ಟಾನಿಕ್ ಆಗಿದೆ. ಸದ್ಗತಿಗಾಗಿ ಹೇಳಿಕೆ ಕೇಳಿಕೆ ಮಾತುಗಳನ್ನು ಬಿಟ್ಟು ಶ್ರೀಮತದಂತೆ ನಡೆಯಬೇಕಾಗಿದೆ. ಒಬ್ಬ ತಂದೆಯಿಂದಲೇ ಕೇಳಬೇಕಾಗಿದೆ. ಮೋಹಜೀತರಾಗಬೇಕಾಗಿದೆ.
ಈ ಧಾರಣಾ ಪಾಯಿಂಟ್ಗಳ ಮಹತ್ವವನ್ನು ನಾವು ಇಂದಿನ ಪ್ರಾಯೋಗಿಕ ಜೀವನಕ್ಕೆ ಅನ್ವಯಿಸಿ ನೋಡ್ಬೋದಲ್ವಾ?
ಖಂಡಿತ. ಸುಖದ ದೇವತೆಗಳಾಗುವುದು ಎಂದರೆ ಕೇವಲ ನಾವಷ್ಟೇ ಸುಖವಾಗಿರುವುದಲ್ಲ. ನಮ್ಮ ಸಂಪರ್ಕಕ್ಕೆ ಬರುವ ಪ್ರತಿಯೊಂದು ಆತ್ಮಕ್ಕೂ ಸುಖವನ್ನು ಮತ್ತು ಶಾಂತಿಯನ್ನು ನೀಡುವುದು. ಸರ್ವ ವಿಕಾರಗಳನ್ನ ಸನ್ಯಾಸ ಮಾಡಿದಾಗ ಮಾತ್ರ ಇದು ಸಾಧ್ಯ.
ಹೌದು. ಹಾಗೆಯೇ ಹೇಳಿಕೆ ಕೇಳಿಕೆ ಮಾತುಗಳು ಅಂದ್ರೆ ವದಂತಿಗಳು ಅಥವಾ ದಂತಕಥೆಗಳು.
ನಿಜ.
ಇಂದಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿಗಳು, ಬೇರೆಯವರ ಬಗ್ಗೆ ಇಲ್ಲಸಲ್ಲದ ವದಂತಿಗಳು ಎಷ್ಟು ವೇಗವಾಗಿ ಹರಡ್ತವೆ ಮತ್ತು ಅದು ನಮ್ಮ ಆಂತರಿಕ ಶಾಂತಿಯನ್ನು ಹೇಗೆ ಕಡಡ್ತದೆ ಅನ್ನೋದನ್ನ ನಾವು ಪ್ರತಿದಿನ ನೋಡ್ತಿದ್ದೀವಿ.
ಹೌದು. ಅದಕ್ಕಾಗಿಯೇ ಪರಮಾತ್ಮನು ಪ್ರಪಂಚದ ಇಂತಹ ಹೇಳಿಕೆ ಕೇಳಿಕೆ ಮಾತುಗಳನ್ನು ಬಿಟ್ಟು ಕೇವಲ ಒಬ್ಬ ತಂದೆಯ ಶ್ರೀಮತದ ಮೇಲೆ ನಂಬಿಕೆ ಇಟ್ಟು ನಡೆಯಲು ಸೂಚಿಸುತ್ತಿದ್ದಾರೆ. ಇದು ನಮ್ಮನ್ನು ಮೋಹಜೀತರನ್ನಾಗಿ ಮಾಡುತ್ತೆ.
ಸತ್ಯವಾದ ಮಾತು. ಈ ಪವಿತ್ರತೆಯ ಸ್ಥಿತಿಯನ್ನು ಮತ್ತು ಏಕಾಗ್ರತೆಯನ್ನು ತಲುಪಲು ತಂದೆ ನಮಗೊಂದು ಅದ್ಭುತವಾದ ವರದಾನವನ್ನು ನೀಡಿದ್ದಾರೆ.
ಆಹಾ!
ಆ ವರದಾನದ ನೈಜ ನುಡಿಗಳು ಹೀಗಿವೆ: ತಮ್ಮ ಸತ್ಯ ಸಂಸ್ಕಾರಗಳನ್ನು ಸ್ಮೃತಿಗೆ ತಂದುಕೊಂಡು ಸದಾ ಹರ್ಷಿತವಾಗಿರುವಂಥ ಜ್ಞಾನ ಸ್ವರೂಪ ಭವ. ಯಾವ ಮಕ್ಕಳು ಜ್ಞಾನದ ಸ್ಮರಣೆ ಮಾಡುತ್ತಾ ಅದರ ಸ್ವರೂಪರಾಗುವರು, ಅವರು ಸದಾ ಹರ್ಷಿತವಾಗಿರುತ್ತಾರೆ. ಸದಾ ಹರ್ಷಿತವಾಗಿರುವುದು ಬ್ರಾಹ್ಮಣ ಜೀವನದ ಸತ್ಯ ಸಂಸ್ಕಾರವಾಗಿದೆ. ದಿವ್ಯ ಗುಣಗಳು ತಮ್ಮ ವಸ್ತುವಾಗಿದೆ. ಅವಗುಣವು ಮಾಯೆಯ ವಸ್ತುವಾಗಿದೆ. ಅದೇ ಸಂಗದೋಷದಿಂದ ಬಂದುಬಿಟ್ಟಿದೆ. ಈಗ ಅದರಿಂದ ಹಿಂತಿರುಗಿರಿ ಹಾಗೂ ತಮ್ಮ ಸರ್ವಶಕ್ತಿವಂತನ ಸ್ಥಿತಿಯಲ್ಲಿ ಇರುತ್ತೀರೆಂದರೆ ಸದಾ ಹರ್ಷಿತವಾಗಿರುತ್ತೀರಿ. ಯಾವುದೇ ಅಸುರಿ ಅಥವಾ ವ್ಯರ್ಥ ಸಂಸ್ಕಾರವು ತಮ್ಮ ಮುಂದೆ ಬರುವ ಸಾಹಸವನ್ನು ಇಡುವುದಕ್ಕೆ ಸಾಧ್ಯವಿಲ್ಲ.
ಈ ವರದಾನದ ಆಳವಾದ ಮಂಥನ ಮಾಡೋಣ.
ಖಂಡಿತ. ಸದಾ ಹರ್ಷಿತವಾಗಿರುವ ಸತ್ಯ ಸಂಸ್ಕಾರವನ್ನು ನಾವು ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳುವುದು ಹೇಗೆ ಸಾಧ್ಯ?
ಈ ಪ್ರಶ್ನೆಗೆ ವರದಾನದಲ್ಲೇ ಬಹಳ ಸುಂದರವಾದ ಉತ್ತರ ಇದೆ ನೋಡಿ. ನಾವು ಆತ್ಮರು ಮೂಲತಃ ಸತ್ ಚಿತ್ ಆನಂದ ಸ್ವರೂಪರು. ಶಾಂತಿ, ಪ್ರೀತಿ, ಆನಂದ, ಪವಿತ್ರತೆ ಇವುಗಳೇ ನಮ್ಮ ನೈಜ ಸ್ವತ್ತು ಅಥವಾ ಗುಣಗಳು.
ಹೌದು.
ತರದ ದೇಹದ ಅಹಂಕಾರದಿಂದ ಕೋಪ, ದುಃಖ, ಆತಂಕದಂತಹ ಮಾಯೆಯ ಅವಗುಣಗಳು ನಮ್ಮೊಳಗೆ ಸೇರಿಕೊಂಡಿವೆ.
ಇವು ನಮ್ಮ ನಿಜವಾದ ಸಂಸ್ಕಾರಗಳಲ್ಲ.
ಓಹೋ, ಇವು ಕೆಟ್ಟ ಸಂಗದೋಷದಿಂದ ಬಂದಂತಹ ಪರಕೀಯ ವಸ್ತುಗಳು.
ನಿಖರವಾದ ವಿಶ್ಲೇಷಣೆ. ವರದಾನದಲ್ಲಿ ತಂದೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವಗುಣವು ಮಾಯೆಯ ವಸ್ತುವಾಗಿದೆ. ಅದನ್ನು ನಾವು ನಮ್ಮದೆಂದು ಒಪ್ಪಿಕೊಳ್ಳಬಾರದು. ನಾವು ಜ್ಞಾನವನ್ನು ಕೇವಲ ಕೇಳುವುದಷ್ಟೇ ಅಲ್ಲ, ಅದನ್ನು ಅರಗಿಸಿಕೊಂಡು ನಾನು ಸರ್ವಶಕ್ತಿಮಾನ್ ತಂದೆಯ ಮಗು ಅನ್ನೋ ಶ್ರೇಷ್ಠ ಸ್ಥಿತಿಯಲ್ಲಿ ನೆಲೆಯೂರಿದರೆ ಈ ವ್ಯರ್ಥ ಸಂಸ್ಕಾರಗಳು ನಮ್ಮ ಹತ್ತಿರ ಸುಳಿಯಲು ಸಾಧ್ಯವೇ ಇಲ್ಲ.
ಆಹಾ!
ಆಗ ನಾವು ಸಹಜವಾಗಿಯೇ ಸದಾ ಹರ್ಷಿತರಾಗಿರುತ್ತೇವೆ. ಈ ಸ್ಥಿತಿಯೇ ನಮ್ಮನ್ನು ತಂದೆಯ ಸಮಾನರನ್ನಾಗಿ, ಅಂದರೆ ಸಂಪೂರ್ಣ ಜ್ಞಾನಸ್ವರೂಪರನ್ನಾಗಿ ಮಾಡುತ್ತೆ.
ಇದೇ ರೀತಿಯ ಸದಾ ಹರ್ಷಿತ ಸ್ಥಿತಿಯನ್ನು ಕಾಯ್ದುಕೊಳ್ಳಲು ಇಂದಿನ ಸ್ಲೋಗನ್ ನಮಗೆ ದಾರಿದೀಪವಾಗಿದೆ.
ಹೌದು.
ಆ ನುಡಿಗಳು ಹೀಗಿವೆ: ಸಂಪೂರ್ಣತೆಯ ಲಕ್ಷ್ಯವನ್ನು ತಮ್ಮುಂದೆ ಇಟ್ಟುಕೊಳ್ಳುತ್ತೀರೆಂದರೆ ಸಂಕಲ್ಪದಲ್ಲಿಯೂ ಯಾವುದೇ ಆಕರ್ಷಣೆಯೂ ಆಕರ್ಷಿಸಲು ಸಾಧ್ಯವಿಲ್ಲ.
ಈ ಸ್ಲೋಗನ್ ನಮ್ಮ ದಿನನಿತ್ಯದ ಪುರುಷಾರ್ಥಕ್ಕೆ ಅತ್ಯಂತ ಅವಶ್ಯಕವಾದ ಸತ್ಯವನ್ನು ಬಿಚ್ಚಿಡುತ್ತೆ.
ಸಂಪೂರ್ಣತೆಯ ಲಕ್ಷ್ಯ ಎಂದರೆ ಏನು?
ನಾವು 16 ಕಲಾ ಸಂಪೂರ್ಣ ಸಂಪೂರ್ಣ ನಿರ್ವಿಕಾರಿ ದೇವತೆಗಳಾಗಬೇಕು ಅನ್ನೋ ಪರಮೋಚ್ಚ ಗುರಿ. ನಮ್ಮ ಕಣ್ಣು ಮುಂದೆ ಈ ಬೃಹತ್ ಮತ್ತು ದಿವ್ಯವಾದ ಗುರಿ ಸ್ಪಷ್ಟವಾಗಿದ್ದಾಗ ಈ ಹಳೆಯ ಪತಿತ ಪ್ರಪಂಚದ ಯಾವುದೇ ಕ್ಷುಲ್ಲಕ ಆಕರ್ಷಣೆಗಳು ನಮ್ಮನ್ನು ಸೆಳೆಯಲೂ ಸಾಧ್ಯವಿಲ್ಲ.
ಇದಕ್ಕೆ ಯಾವುದಾದರೂ ಉದಾಹರಣೆ?
ಉದಾಹರಣೆಗೆ, ನಾವು ಒಂದು ಎತ್ತರವಾದ ಪರ್ವತದ ತುದಿಯನ್ನು ಏರಲು ನಿರ್ಧರಿಸಿದಾಗ ನಮ್ಮ ದೃಷ್ಟಿ ಆ ಶಿಖರದ ಮೇಲಿರುತ್ತದೆ ಹೊರತು ದಾರಿಯಲ್ಲಿ ಸಿಗುವ ಸಣ್ಣ ಪುಟ್ಟ ಕಲ್ಲುಮುಳ್ಳುಗಳ ಮೇಲಲ್ಲ, ಅಲ್ವಾ?
ಖಂಡಿತ, ಬಹಳ ಸುಂದರವಾದ ಹೋಲಿಕೆ.
ಅದೇ ರೀತಿ ನಮ್ಮ ಮನಸ್ಸು ಮತ್ತು ಬುದ್ಧಿ ಸಂಪೂರ್ಣವಾಗಿ ಶಿವತಂದೆಯ ಮೇಲೆ ಮತ್ತು ಸ್ವರ್ಗದ ಪ್ರಾಪ್ತಿಯ ಮೇಲೆ ಏಕಾಗ್ರವಾಗಿದ್ದಾಗ ಮಾಯೆಯ ಯಾವುದೇ ಆಕರ್ಷಣೆ ಸಂಕಲ್ಪ ಮಾತ್ರದಿಂದಲೂ ನಮ್ಮನ್ನು ವಿಚಲಿತಗೊಳಿಸಲಾರದು. ಇದುವೇ ನಮ್ಮ ಪುರುಷಾರ್ಥದ ಅತ್ಯಂತ ಶಕ್ತಿಶಾಲಿ ಸ್ಥಿತಿಯಾಗಿದೆ.
ಈ ಸಂಪೂರ್ಣತೆಯ ಕಡೆಗೆ ಹೆಜ್ಜೆ ಹಾಕುತ್ತಿರುವ ನಮಗೆ ನಮ್ಮ ಸಂಘಟನೆಯಲ್ಲಿರಬೇಕಾದ ಅತಿ ಅವಶ್ಯಕ ಗುಣವನ್ನು ಇಂದಿನ ಅವ್ಯಕ್ತ ಸೂಚನೆ ನೀಡುತ್ತಿದೆ. ಸೂಚನೆ ಹೀಗಿದೆ: ಏಕತೆ ಮತ್ತು ವಿಶ್ವಾಸದ ಗುಣಲಕ್ಷಣಗಳ ಮೂಲಕ ಸಫಲತಾ ಸಂಪನ್ನರಾಗಿರಿ. ಏಕತೆಗಾಗಿ ಒಂದು ಆತ್ಮಿಕ ತಾಯತ್ವನ್ನು ಸದಾ ತಮ್ಮ ಹತ್ತಿರ ಇಟ್ಟುಕೊಳ್ಳಿ. ಗೌರವ ಕೊಡುವುದೇ ಗೌರವ ತೆಗೆದುಕೊಳ್ಳುವುದಾಗಿದೆ. ಈ ಗೌರವದ ರೆಕಾರ್ಡ್ ಸಫಲತೆಯ ಅವಿನಾಶಿ ರೆಕಾರ್ಡ್ ಆಗುವುದು. ಮುಖದಲ್ಲಿ ಒಂದೇ ಸಫಲತೆಯ ಮಂತ್ರವಾಗಿದೆ, ಮೊದಲು ನೀವು. ಈ ಮಹಾಮಂತ್ರವನ್ನು ಮನಸ್ಸಿನಲ್ಲಿ ಪಕ್ಕಾ ಮಾಡಿಕೊಳ್ಳಿ. ಯಥಾರ್ಥ ರೂಪದಿಂದ ಮೊದಲು ನಾನು ಎನ್ನುವುದು ಅಳಿಸಿ ಇನ್ನೊಬ್ಬರನ್ನು ಮುಂದುವರಿಸುವುದೇ ತಮ್ಮನ್ನು ಮುಂದುವರಿಸಿಕೊಳ್ಳುವುದಾಗಿದೆ ಎಂದು ತಿಳಿಯುತ್ತಾ ಈ ಮಹಾಮಂತ್ರವನ್ನು ಮುಂದುವರಿಸುತ್ತಾ ಸಫಲತೆಯನ್ನು ಪಡೆದುಕೊಳ್ಳುತ್ತೀರಿ. ಈ ಮಂತ್ರ ಮತ್ತು ತಾಯತ ಸದಾ ಜೊತೆಯಿರಲಿ. ಆಗ ಪ್ರತ್ಯಕ್ಷತೆಯ ಡಂಗುರ ಸಾರುವುದು.
ಈ ಮೊದಲು ನೀವು ಅನ್ನೋ ಮಂತ್ರ ನಮ್ಮ ಪ್ರಾಯೋಗಿಕ ಜೀವನದಲ್ಲಿ ಅದ್ಭುತವಾಗಿ ಕೆಲಸ ಮಾಡುತ್ತೆ.
ಹೌದು.
ಕಚೇರಿಯಲ್ಲಿರ್ಲಿ, ಮನೆಯಲ್ಲಿರ್ಲಿ ಅಥವಾ ಆಧ್ಯಾತ್ಮಿಕ ಸಂಘಟನೆಯಲ್ಲಿರ್ಲಿ, ಅಹಂಕಾರವನ್ನು ಅಳಿಸಿ ಇತರರಿಗೆ ಅವಕಾಶ ನೀಡುವುದು, ಸಹೋದರ ಆತ್ಮಗಳಿಗೆ ಗೌರವ ಕೊಡುವುದೇ ನಿಜವಾದ ಯಶಸ್ಸಿನ ಗುಟ್ಟು. ಯಾವಾಗ ನಾವು ಬೇರೆಯವರನ್ನು ಆಧ್ಯಾತ್ಮಿಕವಾಗಿ ಮುಂದುವರಿಸುತ್ತೇವೆಯೋ ಆಗ ನಾವು ತಾನಾಗಿಯೇ ಮುಂದುವರೆಯುತ್ತೇವೆ. ಇದುವೇ ಏಕತೆ ಮತ್ತು ವಿಶ್ವಾಸದ ನೈಜ ಅಡಿಪಾಯ.
ಬಹಳ ಅದ್ಭುತವಾದ ಮಾತು. ಇಂದಿನ ಈ ಆಳವಾದ ಮಂಥನದ ಆಧಾರದ ಮೇಲೆ ನಾವು ಈ 8 ಶ್ರೇಷ್ಠ ಸ್ವಮಾನಗಳ ಅಭ್ಯಾಸವನ್ನು ಧ್ಯಾನಸ್ಥ ಸ್ಥಿತಿಯಲ್ಲಿ ಮಾಡೋಣ. ಮೊದಲನೆಯ ಸ್ವಮಾನ, ನಾನು ನನ್ನ ಸತ್ಯ ಸಂಸ್ಕಾರಗಳನ್ನು ಸ್ಮೃತಿಯಲ್ಲಿಟ್ಕೊಂಡು ಮಾಯೆಯ ಅವಗುಣಗಳನ್ನು ದೂರ ಮಾಡುವಂತಹ ಸದಾ ಹರ್ಷಿತ ಜ್ಞಾನಸ್ವರೂಪ ಆತ್ಮನಾಗಿದ್ದೇನೆ.
ಎರಡನೆಯ ಸ್ವಮಾನ, ನಾನು ಪಾರಸ ಬುದ್ಧಿಯ ಆತ್ಮನಾಗಿದ್ದೇನೆ.
ಮೂರನೆಯ ಸ್ವಮಾನ, ನಾನು ಸಂಪೂರ್ಣತೆಯ ಲಕ್ಷ್ಯವನ್ನು ಸದಾ ಕಣ್ಣು ಮುಂದೆ ಇಟ್ಕೊಂಡು ಜಗತ್ತಿನ ಯಾವುದೇ ಆಕರ್ಷಣೆಗೆ ಒಳಗಾಗದ ಆಕರ್ಷಣಾ ಮುಕ್ತ ಆತ್ಮನಾಗಿದ್ದೇನೆ.
ನಾಲ್ಕನೆಯ ಸ್ವಮಾನ, ನಾನು ನಷ್ಟೋಮೋಹ ಸ್ಮೃತಿ ಲಬ್ಧ ಆತ್ಮನಾಗಿದ್ದೇನೆ.
ಐದನೆಯ ಸ್ವಮಾನ, ನಾನು ದೇಹಿ ಅಭಿಮಾನಿ, ಅನಾದಿ ಅವಿನಾಶಿ ಆತ್ಮನಾಗಿದ್ದೇನೆ.
ಆರನೆಯ ಸ್ವಮಾನ, ನಾನು ಪಂಚ ವಿಕಾರಗಳನ್ನು ಗೆದ್ದಿರುವ ರಾಜಋಷಿ ಆತ್ಮನಾಗಿದ್ದೇನೆ.
ಏಳನೆಯ ಸ್ವಮಾನ, ನಾನು ಸದಾ ಹರ್ಷಿತವಾಗಿರುವ ಜ್ಞಾನಸ್ವರೂಪ ಆತ್ಮನಾಗಿದ್ದೇನೆ.
ಎಂಟನೆಯ ಸ್ವಮಾನ, ನಾನು ಎಲ್ಲರಿಗೂ ಗೌರವ ಕೊಡುವಂಥ ಮಹಾನ್ ಆತ್ಮನಾಗಿದ್ದೇನೆ.
ಇಂದಿನ ಮುರಳಿಯ ಹೋಮ್ವರ್ಕ್ ಅಭ್ಯಾಸಗಳು ಹೀಗಿವೆ. ಒಂದನೆಯದು ಸ್ವಮಾನದ ಅಭ್ಯಾಸ. ನಾನು ಪಾರಸಬುದ್ಧಿಯ ವಿಶ್ವದ ಮಾಲೀಕ ಆತ್ಮ ಎಂಬ ಸ್ವಮಾನದಲ್ಲಿ ಇಡೀ ದಿನ ಸ್ಥಿತರಾಗಿರಿ. ಬೇಹದ್ದಿನ ತಂದೆಯ ನೀಡುತ್ತಿರುವ ಜ್ಞಾನಾಮೃತದಿಂದ ನನ್ನ ಮಲಗಿರುವ ಅದೃಷ್ಟವು ಸಂಪೂರ್ಣ ಜಾಗೃತವಾಗಿದೆ ಎಂಬ ಆಂತರಿಕ ಅಭ್ಯಾಸವನ್ನು ನಿರಂತರವಾಗಿ ಮಾಡುತ್ತಿರಿ.
ಎರಡನೆಯದು ಮುಖ್ಯ ಭಾವನೆ. ನಾವು ಭಗವಂತನನ್ನು ಅರಿತಿರುವ ನಿಜವಾದ ಆಸ್ತಿಕರು ಎಂದು ಭಾವಿಸಿ. ತಂದೆಯನ್ನು ಅರಿಯದವರು ಮಾತ್ರ ನಾಸ್ತಿಕರು. ಪ್ರಪಂಚದ ಜಗಳ ಗೊಂದಲಗಳಿಂದ ದೂರವಿದ್ದು ನಮ್ಮ ನಿಜವಾದ ತಂದೆಯನ್ನು ಗುರುತಿಸಿರುವ ಆಸ್ತಿಕರು ನಾವು ಎಂಬ ದೃಢ ಸ್ಮೃತಿಯಲ್ಲಿ ಇಂದಿನ ಎಲ್ಲಾ ಕರ್ಮಗಳನ್ನು ಮಾಡಿ.
ಮೂರನೇದು ದೈವೀ ಗುಣದ ಧಾರಣೆ. ಇಡೀ ದಿನ ಎಲ್ಲರಿಗೂ ಮೊದಲು ನೀವು ಎನ್ನುತ್ತಾ ಗೌರವ ಕೊಡುವ ಮತ್ತು ಮಧುರತೆಯ ದೈವೀ ಗುಣವನ್ನು ಧಾರಣೆ ಮಾಡಿ. ಕೇವಲ ಮಾತಿನಲ್ಲಿ ಮಾತ್ರವಲ್ಲದೆ ಮನಸ್ಸಿನ ಸಂಕಲ್ಪಗಳಲ್ಲೂ ಸಹೋದರ ಆತ್ಮರ ಬಗ್ಗೆ ಏಕತೆ ಮತ್ತು ವಿಶ್ವಾಸದ ಪ್ರಭಾವ ಇರುವಂತೆ ವಿಶೇಷ ಗಮನಹರಿಸಿ.
ನಾಲ್ಕನೆಯದು ಪವಿತ್ರತೆಯ ಪುರುಷಾರ್ಥ. ಶಿವಾಚಾರ್ಯ ತಂದೆಯಿಂದ ಸುಖದ ಆಸ್ತಿಯನ್ನು ಪಡೆದು 16 ಕಲಾ ಸಂಪೂರ್ಣ ಸುಖದ ದೇವತೆಯಾಗಲು ಸಂಪೂರ್ಣ ಪವಿತ್ರರಾಗುವ ಪುರುಷಾರ್ಥ ಮಾಡಿ. ಇದಕ್ಕಾಗಿ ಇಡೀ ದಿನ ಪಂಚವಿಕಾರಗಳ ಸನ್ಯಾಸ ಮಾಡಿ ನಿಮ್ಮ ಸಂಕಲ್ಪ ಮತ್ತು ದೃಷ್ಟಿಯ ಶುದ್ಧತೆಯ ಕಡೆ ವಿಶೇಷ ಗಮನವಿರಲಿ.
ಐದನೆಯದು ಕರ್ಮಯೋಗ. ಕರ್ಮಕ್ಷೇತ್ರದಲ್ಲಿ ನಾವು ಕಾಲರ ಕಾಲ ಮಹಾಕಾಲನ ಮಕ್ಕಳಾಗಿದ್ದು ಕಾಲದ ಮೇಲೆ ಜಯಗಳಿಸುವರಾಗಿದ್ದೇವೆ ಎಂಬುದನ್ನು ಅರ್ಥಮಾಡಿಕೊಂಡು ಯಾವುದೇ ಅಕಾಲ ಮೃತ್ಯುವಿನ ಭಯವಿಲ್ಲದೆ ನಿರ್ಭಯರಾಗಿ ಕಮಲ ಪುಷ್ಪ ಸಮಾನರಾಗಿ ಶ್ರೇಷ್ಠ ಕರ್ಮಗಳನ್ನು ಮಾಡಿ.
ಆರನೆಯದು ಸೇವೆ ಮತ್ತು ವೈರಾಗ್ಯ. ಸತ್ಯ ಸದ್ಗುರು ಒಬ್ಬರೇ ಆಗಿದ್ದು ಅವರು ನಮ್ಮೆಲ್ಲರನ್ನು ಮನೆಗೆ ಕರೆದೊಯ್ಯರೆಂದಾರೆ ಎಂಬ ಸ್ಮೃತಿಯಿಂದ ಹಳೆಯ ಪ್ರಪಂಚದ ಬಗ್ಗೆ ಉಪರತಿ ಮತ್ತು ನಷ್ಟಮೋಹದ ವೈರಾಗ್ಯವಿರಲಿ. ಅಳುವ ದುಃಖಿಸುವ ಮಾತುಗಳನ್ನು ಬಿಟ್ಟು ನಿಮ್ಮ ಸಮಯ ಮತ್ತು ಶಕ್ತಿಯನ್ನು ಈಶ್ವರೀಯ ಸೇವೆಯಲ್ಲಿ ಸಫಲ ಮಾಡಿಕೊಳ್ಳಿ.
ಏಳನೆಯದು ದಿನಚರ್ಯೆ ಮತ್ತು ವರದಾನ. ದಿನವಿಡೀ ಬಿಡುವಿನ ಸಮಯದಲ್ಲಿ ಜ್ಞಾನದ ಸ್ಮರಣೆ ಮಾಡುತ್ತಾ ನಾನು ಸದಾ ಹರ್ಷಿತ ಜ್ಞಾನಸ್ವರೂಪ ಎಂಬ ವರದಾನದ ಸಾರವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳಿ ಮತ್ತು ಕರ್ಮಕ್ಷೇತ್ರದಲ್ಲಿ ಸಂಪೂರ್ಣತೆಯ ಲಕ್ಷ್ಯವನ್ನು ಮುಂದಿಡುವ ಸ್ಲೋಗನ್ನ ಸಾರವನ್ನು ಪ್ರಾಯೋಗಿಕವಾಗಿ ಅಭ್ಯಾಸ ಮಾಡಿ.
ಸತ್ಯ ತಂದೆಯ ನೆನಪಿನಲ್ಲಿ ಇರುವುದರ ಮೂಲಕ ಮಾಯೆಯ ಯಾವುದೇ ಆಕರ್ಷಣೆಯನ್ನು ಎದುರಿಸುವ ಬಲವನ್ನು ಜಮಾ ಮಾಡಿಕೊಳ್ಳಿ. ಜ್ಞಾನಸಾಗರನ ಸ್ಮೃತಿಯು ನಿಮ್ಮಲ್ಲಿರುವ ವ್ಯರ್ಥ ಸಂಸ್ಕಾರಗಳನ್ನು ಅಳಿಸಿಹಾಕುವ ಶಕ್ತಿಯನ್ನು ತುಂಬುತ್ತದೆ.
ಖಂಡಿತ, ಇಂದಿನ ಈ ಆಳವಾದ ಮಂಥನ ನಮ್ಮೆಲ್ಲರಿಗೂ ಬಹಳ ಸಹಾಯಕಾರಿಯಾಗಿದೆ.
ರಾಜಯೋಗ ಧ್ಯಾನದ ಕಾಮೆಂಟರಿ. ನನ್ನ ಗಮನವನ್ನು ಹೊರ ಜಗತ್ತಿನಿಂದ ಮೆಲ್ಲನೆ ಒಳಮುಖವಾಗಿ ತರುತ್ತಿದ್ದೇನೆ. ನಾನು ಈ ದೇಹವಲ್ಲ. ಈ ಕಣ್ಣುಗಳ ಮೂಲಕ ನೋಡುವ, ಕಿವಿಗಳ ಮೂಲಕ ಕೇಳುವ ಒಂದು ಶ್ರೇಷ್ಠ ಚೈತನ್ಯ ಶಕ್ತಿ. ಭ್ರುಕುಟಿಯ ಮಧ್ಯೆ ಹೊಳೆಯುತ್ತಿರುವ ನಾನು ದಿವ್ಯ ಜ್ಯೋತಿರ್ಬಿಂದು ಆತ್ಮನಾಗಿದ್ದೇನೆ. ನಾನು ಶಾಂತ ಸ್ವರೂಪ ಆತ್ಮ. ನಾನು ಆನಂದ ಸ್ವರೂಪ ಆತ್ಮನಾಗಿದ್ದೇನೆ. ನನ್ನ ಆಂತರಿಕ ದೃಷ್ಟಿಯನ್ನು ಮೇಲಕ್ಕೆ ಪರಂಧಾಮದ ಕಡೆಗೆ ತೆಗೆದುಕೊಂಡು ಹೋಗುತ್ತಿದ್ದೇನೆ. ಅಲ್ಲಿ ಕೆಂಪು ಬಂಗಾರದ ಬಣ್ಣದ ದಿವ್ಯ ಪ್ರಕಾಶದಲ್ಲಿ ನನ್ನ ಪ್ರೀತಿಯ ಬೇಹದ್ದಿನ ತಂದೆ, ಜ್ಞಾನ ಸಾಗರ, ಸರ್ವಶಕ್ತಿವಂತ ಪರಮಪಿತ ಪರಮಾತ್ಮ ಶಿವಬಾಬಾ ಪ್ರಕಾಶಿಸುತ್ತಿದ್ದಾರೆ. ತಂದೆಯಿಂದ ಜ್ಞಾನಾಮೃತದ ಪವಿತ್ರತೆಯ ದಿವ್ಯ ಕಿರಣಗಳು ನೇರವಾಗಿ ನನ್ನ ಮೇಲೆ ಬೀಳುತ್ತಿವೆ. ಆ ಜ್ಞಾನದ ಬೆಳಕಿನಿಂದ ನನ್ನ ಅನೇಕ ಜನ್ಮಗಳ ಮಲಗಿದ್ದ ಅದೃಷ್ಟವು ಈಗ ಸಂಪೂರ್ಣವಾಗಿ ಜಾಗೃತವಾಗಿದೆ. ಸ್ವಯಂ ಭಗವಂತನೇ ನನ್ನ ಮಾರ್ಗದರ್ಶಕನಾಗಿ ಬಂದು ನನ್ನ ಅದೃಷ್ಟವನ್ನು ಬೆಳಗಿಸಿದ್ದಾರೆ. ತಂದೆಯ ಈ ದಿವ್ಯ ಜ್ಞಾನದಿಂದ, ಜ್ಞಾನಾಮೃತದಿಂದ ನನ್ನ ಹಳೆಯ ಬುದ್ಧಿಯು ಈಗ ಸಂಪೂರ್ಣವಾಗಿ ಪಾರಸ ಬುದ್ಧಿಯಾಗಿ ಪರಿವರ್ತನೆಯಾಗುತ್ತಿದೆ. ನಾನು ತಂದೆಯ ಸಮಾನ ಅತಿ ಶುದ್ಧ ಪಾರಸ ಬುದ್ಧಿಯ ಆತ್ಮನಾಗಿದ್ದೇನೆ. ಭವಿಷ್ಯದ ವಿಶ್ವದ ಮಾಲೀಕನಾಗುತ್ತಿದ್ದೇನೆ. ಇದನ್ನು ನಾನು ಆಳವಾಗಿ ಅನುಭವಿಸುತ್ತಿದ್ದೇನೆ. ಬಾಬಾರವರ ಪ್ರೀತಿಯ ಕಿರಣಗಳು ನನ್ನಲ್ಲಿರುವ ಸತ್ಯ ಸಂಸ್ಕಾರಗಳನ್ನು ಎಚ್ಚರಿಸುತ್ತಿವೆ. ಶಾಂತಿ, ಪ್ರೀತಿ, ಪವಿತ್ರತೆ ಇವುಗಳೇ ನನ್ನ ನಿಜ ಗುಣಗಳಾಗಿವೆ, ನನ್ನ ಸತ್ಯ ಸಂಸ್ಕಾರಗಳಾಗಿವೆ. ಮಾಯೆಯ ಯಾವುದೇ ಅವಗುಣಗಳು ನನ್ನ ಹತ್ತಿರ ಸುಳಿಯುವ ಸಾಹಸವನ್ನು ಮಾಡಲಾರವು. ನಾನು ಬಾಬಾರವರ ಆಶ್ರಯದಲ್ಲಿರುವ ಸದಾ ಹರ್ಷಿತವಾಗಿರುವಂತಹ ಜ್ಞಾನ ಸ್ವರೂಪ ಆತ್ಮನಾಗಿದ್ದೇನೆ. ನನ್ನ ಮುಖದಲ್ಲಿ ಸದಾ ಹರ್ಷಿತತೆಯ ದೈವಿ ಮುಗುಳ ನಗೆಯ ಹೊಳಪಿದೆ. ನನ್ನ ಕಣ್ಣ ಮುಂದೆ ಕೇವಲ ಸಂಪೂರ್ಣತೆಯ ಒಂದೇ ಲಕ್ಷ್ಯವಿದೆ. ನಾನು 16 ಕಲಾ ಸಂಪೂರ್ಣ ಸುಖದ ದೇವತೆಯಾಗಬೇಕಾಗಿದೆ. ಈ ಲಕ್ಷ್ಯವು ನನ್ನ ಮುಂದಿರುವುದರಿಂದ ಈ ಹಳೆಯ ಪ್ರಪಂಚದ ಯಾವುದೇ ವ್ಯಕ್ತಿ ಅಥವಾ ವಸ್ತುವಿನ ಆಕರ್ಷಣೆಯು ನನ್ನನ್ನು ಸೆಳೆಯಲು ಸಾಧ್ಯವಿಲ್ಲ. ನಾನು ಸಂಪೂರ್ಣ ಆಕರ್ಷಣಾ ಮುಕ್ತ ಆತ್ಮನಾಗಿದ್ದೇನೆ. ನನ್ನ ಈ ಈಶ್ವರೀಯ ಪರಿವಾರದಲ್ಲಿ ನಾನು ಎಲ್ಲರಿಗೂ ಮೊದಲು ನೀವು ಎಂಬ ಸಫಲತೆಯ ಮಂತ್ರವನ್ನು ನೀಡುತ್ತಿದ್ದೇನೆ. ನನ್ನ ದೃಷ್ಟಿ, ವೃತ್ತಿ ಮತ್ತು ಕೃತಿಯಲ್ಲಿ ಏಕತೆ ಹಾಗೂ ವಿಶ್ವಾಸದ ಗುಣವಿದೆ. ಗೌರವ ಕೊಡುವುದೇ ಗೌರವ ಪಡೆದುಕೊಳ್ಳುವುದಾಗಿದೆ ಎಂಬ ಅರಿವು ನನಗಿದೆ. ನಾನು ಎಲ್ಲರಿಗೂ ಆತ್ಮಿಕ ಗೌರವವನ್ನು ನೀಡುವಂತಹ ಅಹಂಕಾರ ಮುಕ್ತವಾದ ದಿವ್ಯ ಆತ್ಮನಾಗಿದ್ದೇನೆ. ಬಾಬಾರವರ ಜೊತೆಯಲ್ಲಿರುವ ಈ ಗಳಿಗೆ ಎಷ್ಟು ಮಧುರವಾಗಿದೆ, ಎಷ್ಟು ಸುಖಕರವಾಗಿದೆ. ಸದಾ ಇದೇ ಸ್ಮೃತಿಯಲ್ಲಿ, ಇದೇ ಸ್ವಮಾನದಲ್ಲಿ ಇಡೀ ದಿನ ನನ್ನೆಲ್ಲ ಕರ್ಮಗಳನ್ನು ಮಾಡುತ್ತೇನೆ. ನಾನು ಅದೃಷ್ಟಶಾಲಿ ಆತ್ಮನಾಗಿದ್ದೇನೆ. ನಾನು ಪಾರಸ ಬುದ್ಧಿಯ ಸದಾ ಹರ್ಷಿತ ರಾಜಋಷಿ ಆತ್ಮನಾಗಿದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸುತ್ತೇವೆ. ಒಳ್ಳೆಯದು. ಓಂ ಶಾಂತಿ.